ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ. ನಾನು MK Wilson. S ವೀಕ್ಷಕರೇ, ನೀವು ನೋಡುವ ಹಾಗೆ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೆ ಒಂದಿಷ್ಟು ಬಡ ಮಕ್ಕಳಿಗೆ, ಹಿಂದುಳಿದ ವರ್ಗದ ಮಕ್ಕಳ ಚಿಂತೆ ಇಲ್ಲದಂತಾಗಿದೆ. ಬೀದರ್ ಜಿಲ್ಲೆಯಲ್ಲಿ ಅಂಬೇಡ್ಕರ್ ವಸತಿ ಮೆಟ್ರಿಕ್ ನಂತರದ ಮಕ್ಕಳು ಇರುವಂತಹ ಹಾಸ್ಟೆಲ್ ಗತಿ ಯಾವ ರೀತಿಯಲ್ಲಿದೆ ಅಂತ ನೋಡಿದ್ರೆ ನೀವೇ ಈ ಹಾಸ್ಟೆಲ್ ಗತಿಯಾಗಿದೆ ಅಂತ ನಾನು ಹೇಳಬಹುದು. ಯಾಕಪ್ಪ ಅಂದ್ರೆ ಅಲ್ಲಿರುವಂತಹ ಮಕ್ಕಳ ಗತಿ ತಾವು ನೋಡಿದ್ರೆ ಅಯ್ಯೋ ಅಂತ ಕರುಳು ಚುರ್ರನ್ನುವಂತಹ ಪರಿಸ್ಥಿತಿ ಉದ್ಭವವಾಗಿದೆ. ಆದರೂ ಕಾರಣ ಅಲ್ಲಿರುವಂತಹ ವಾರ್ಡನ್ ಮೇಲೆ ಆಗಲಿ ಅಲ್ಲಿರುವಂತಹ ಸ್ಥಿತಿಗತಿಯನ್ನ ಸರಿಪಡಿಸಲು ಯಾವುದೇ ರೀತಿಯ ಕ್ರಮವನ್ನ ಜರುಗಿಸದೆ ಮೌನವಾಗಿ ಕುಂತಿರುವಂತಹ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳ ನಡೆ ಯಾಕೆ ಈ ರೀತಿ ಇದೆ ಅನ್ನೋದು ಗೊತ್ತಾಗ್ತಾನೇ ಇಲ್ಲ. ಯಾರ ಕುಮ್ಮಕ್ಕಿನಿಂದ ಈ ರೀತಿ ನಡೀತಾ ಇದೆ, ಈ ರೀತಿ ಮಕ್ಕಳ ಮೇಲೆ ದೌರ್ಜನ್ಯ ಯಾವ ಕಾರಣಕ್ಕೆ ಮಾಡ್ತಾ ಇದ್ದಾರೆ ಅನ್ನುವುದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಹಲವಾರು ಬಾರಿ ಅಲ್ಲಿ ಅಧಿಕಾರಿಗಳು ವೀಕ್ಷಣೆ ಮಾಡಿದ್ದಾರೆ ಅಂತ ಅಲ್ಲಿರುವಂತ ಮಕ್ಕಳುಗಳು ತಿಳಿಸ್ತಾರೆ. ಅಲ್ಲಿರುವಂತ ವಾರ್ಡನ್ಗಳು ಅವರು ವಿಸಿಟ್ಗೆ ಹೋದರೆ ನಾನು ನೇಳಾಕೊಂಡು ಸಾಯ್ತೀನಿ ನಾನು ಅನ್ನುವ ಮಾತುಗಳನ್ನ ಆಡಿ ರಾತ್ರಿ 1 ಗಂಟೆಯವರೆಗೂ ಕೋಣೆಯನ್ನ ಬಂದ್ ಮಾಡ್ಕೊಂಡು ನನ್ನ ಇಲ್ಲಿಂದ ವಜಾ ಮಾಡಿದ್ರೆ ನೇಳು ಹಾಕೊಂಡು ಸಾಯ್ತೇನೆ ಅನ್ನುವ ಮಾತುಗಳು ಸಹ ಆ ಹಾಸ್ಟೆಲ್ನಲ್ಲಿ, ಚಿಟ್ಟವಾಡಿಯಲ್ಲಿರುವಂತಹ ಹಾಸ್ಟೆಲ್ನಲ್ಲಿ ನಡೆದಿದೆ ಅನ್ನುವ ಮಾತುಗಳು ಕೇಳಿ ಬಂದಿವೆ. ಯಾಕೆ ಈ ರೀತಿ ಪರಿಸ್ಥಿತಿ ಆದ್ರೂ ಅಲ್ಲಿರುವಂತಹ ಅಧಿಕಾರಿಗಳು, ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಒಬ್ಬ ವಾರ್ಡನ್ಗೋಸ್ಕರ ನೂರಾರು ಮಕ್ಕಳ ಜೀವದ ಜೊತೆ ಆಟ ಆಡ್ತಿರುವುದಾದ್ರೂ ಯಾಕೆ? ಯಾಕಂದ್ರೆ ಅಲ್ಲಿ ಬಿಸಿ ನೀರಿನ ವ್ಯವಸ್ಥೆ ಇಲ್ಲ, ಅಕ್ಕಪಕ್ಕದಲ್ಲಿ ನೋಡಿದ್ರೆ ಸ್ವಚ್ಛತೆ ಇಲ್ಲ, ಬಿಲ್ಡಿಂಗ್ ಪೂರ್ತಿ ಹಾಳು ಕೊಂಪೆ ಆಗಿದೆ, ಈಗೋ ಆಗೋ ಬಿದ್ದು ಬೀಳುವಂತ ಪರಿಸ್ಥಿತಿ ಆಗಿದೆ. ಬಾಗಿಲುಗಳು ನೋಡಿದ್ರೆ ಎಲ್ಲವೂ ಕಿತ್ತೋಗಿರುವ ರೀತಿಯಲ್ಲಿದೆ. ಅಲ್ಲಿ ಮಕ್ಕಳು ಒಂದು ನರಕ ಯಾತನೆನೇ ಅನುಭವಿಸ್ತಿದ್ದಾರೆ ಅಂದ್ರೆ ತಪ್ಪಿಲ್ಲ ಅನ್ನುವ ಮಾತು ನಿಮ್ಮ ಮುಂದೆ ಎತ್ತಿ ತರ್ತಾ ಇದ್ದೀನಿ. ಮಾನ್ಯ ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ಶರ್ಮಾ ಅವರೇ, ಒಂದು ಬಾರಿ ನೀವು ಈ ಹಾಸ್ಟೆಲ್ಗಳಿಗೆ ವಿಸಿಟ್ ಮಾಡಿ ಈ ಹಾಸ್ಟೆಲ್ನಲ್ಲಿರುವಂತಹ ಸ್ಥಿತಿಗತಿಯನ್ನ ತಾವು ವೀಕ್ಷಣೆ ಮಾಡಿದರೆ ಅಲ್ಲಿರುವಂತಹ ಸ್ಥಿತಿಯನ್ನ ತಮಗೆ ಗೊತ್ತಾಗುತ್ತೆ. ಸಮಾಜ ಕಲ್ಯಾಣದ ಅಧಿಕಾರಿಗಳೇ, ತಾವು ವೀಕ್ಷಣೆ ಮಾಡಿದ್ದೀರಿ, ಆದ್ರೂ ಅದರ ಮೇಲೆ ಕ್ರಮ ತೆಗೆದುಕೊಳ್ಳುತ್ತಿಲ್ಲ ಅನ್ನೋದು ಉತ್ತರ ತಾವು ನೀಡಬೇಕು. ಯಾಕೆ ಮಕ್ಕಳ ಜೀವನ ಜೊತೆ ಆಟ ಆಡ್ತಾ ಇದ್ದೀರಿ ಅನ್ನೋದು ತಾವು ತಿಳಿಸ್ಬೇಕು. ಕೂಡಲೇ ಅಲ್ಲಿರುವಂತಹ ಮಕ್ಕಳಿಗೆ ಬೇರೆಡೆ ಶಿಫ್ಟ್ ಮಾಡಿ ಅದನ್ನ ದುರಸ್ತಿ ಮಾಡಬೇಕು ಮತ್ತು ಅಲ್ಲಿರುವಂತಹ ವಾರ್ಡನ್ಗಳ ಮೇಲೆ ಕಠಿಣ ಕ್ರಮವನ್ನ ಜರುಗಿಸಲೇಬೇಕು ಎನ್ನುವ ಮಾತು ನಮ್ಮ ಧರಣಿ ಗರ್ಜನೆಯ ಸುದ್ದಿವಾಹಿನಿಯ ಮನವಿಯಾಗಿದೆ. ಇನ್ನಷ್ಟು ಸುದ್ದಿಗಳೊಂದಿಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ನಮಸ್ಕಾರ.
लेकिन यहाँ की फैसिलिटी ना ही सिक्योरिटी का कुछ नहीं।
पानी पानी नहाने के लिए गर्म पानी मिल रहा है?
पानी हाँ, वो सब मिलता, लेकिन थोड़ा बाथरूम में क्लीन क्लीन नहीं है।
हाँ, वैसे ये पलंग कौन यूज़ करते हैं इसको?
हाँ, ये तो मेरा रूम है, मेरा रूम ऊपर है, हम ही करते हैं।
पलंग। हाँ,
लेकिन अब बेड रहा तो यूज करना आता है ना।
तो उसके ऊपर यूज़ कर रहे हैं, कोई ये बेड नहीं है ना इस पर?
हाँ, बेड तो नहीं है, इसलिए ऐसे है।
बेड नहीं है
तो बेड रहेगा तो इस पे यूज करने आता सब।
तो सुविधा नहीं है यहाँ पे, आपको ये सबका सुविधा नहीं मिल रहा।
हाँ।
जो गवर्नमेंट आपको सुविधा दे रहे है वो सुविधा आपसे नहीं मिल रहा, यहाँ का एडमिनिस्ट्रेशन आपसे नहीं दे रहा।
हाँ।
ಇದು ಯಾಕತ್ತೈತಿ ಹಿಂಗೆ?
ಹಂಗೆ ಆಗ್ಯದ ರೀ, ಸೈಲೆಂಟ್ ಮನೆ ಬಂದಾಗಿ ಹಿಡ್ದು ಹಂಗೆ ಅದ.
ಹ್ಞೂ, ಮಂದಾರಿ ಕೆಲಸ ಮಾಡತ್ತವ ಅಂತ.
ಬ್ರದರ್ ಕಿಲ್ ನೋಡ್ರಿ.
ಇದೇ ಹಾಸ್ಟೆಲ್ ಅಗ್ರಿಮೆಂಟ್ ಮಾಡ್ಕೊಂಡಾರ ಪಕ್ಕ ಶೋರ್?
ಸಾಯಂತಕ ಇದೆ ಅಸಲು.
ಯಾರು ಹೇಳಿದ್ರಿ ಇದು?
ಡಿಸ್ಟಿಕ್ ಮೇಡಮ್ ಅಂದ್ರೆ ಅವ್ರು ಬಂದ್ರ ತಳಗಿನ ರೂಮ್ನೆ ಪಾ ಏನು ಅದೇನಂತಾರೆ ಗಿಡ
ಹಾಂ,
ಪಾಲ್ಸಿ ಹಾಕ್ಲಕ್ ಹೋಗಿ.
ಪಾಶಿ ಹಾಕೊಳಕ್ ಹೋಗಿದ್ರಿ.
ಪಾಲ್ಸಿ ಹಾಕ್ಲಿಕ್ಕೆ ಹೋಗಿದ.
ಹಾಂ, ಹಿಂಗೆ ನ್ಯೂಸ್ ಎಲ್ಲ ಬಂದ ಸರಿ ಪಾಲ್ಸಿ ಹಾಕ್ಲಕ್ ಹೋಗಿದ್ದೆ ಒಂದು ಸರಿ ಡಿಸ್ಟ್ರಿಕ್ಟ್ ಮೇಡಮ್.
BS ಆಗಿ ಡಿಸ್ಟಿಕ್ ಮೇಡಮ್, ತಾಲೂಕ್ ಆಫೀಸರ್ ಮೂರು.
ಹ್ಞೂ ಹ್ಞೂ
ಮೂರು ಮಂದಿ ಹೇಳ್ದೆ ನನಗೆ.
ಏನಂತ ಹೇಳಿದ್ರ? ಇಲ್ಲೇ ಇರೋಪ್ಪ ನೀ, ಫಾಸಿ ಹಾಕ್ಲಿಕ್ಕೆ ಹೋಗ್ಬೇಡ ಅಂತ ಹೇಳ್ಯಾರೇನು?
ಮೇಡಮ್ ಸಾಯಕ್ಕೆ ಅಂತಾಳ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.